ಆಯ್ತು. ಸೊ ಕೋಮಲ್ ಸರ್ ಅವ್ರ ಆ್ಯಕ್ಟಿಂಗ್ ಮತ್ತು ತನಿಷಾ ಮ್ಯಾಮ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಎಲ್ಲರೂ ಬಂದು ಒಂದ್ಸರ್ತಿ ಮೂವಿ ನೋಡ್ಕೊಂಡು ಹೋಗಿ.
ಥಿಯೇಟರ್ ನೋಡ್ಬೇಕಾದ್ರೆ ನಿಮ್ಗೆ ಏನಾದ್ರು ಅನ್ನಿಸ್ತಾ ಮೇಡಮ್? ಅಂದ್ರೆ
ಫೀಲ್ ಆಗ್ತಿತ್ತು ಸರ್, ಅದು ಥಿಯೇಟ್ರಲ್ಲಿ ನೋಡಬೇಕಾದ್ರೆ ನಾವು ಅಲ್ಲೇ ಇದ್ದೀವೇನೋ ಅಂತ ಫೀಲ್ ಆಗ್ತಿತ್ತು. ಆಮೇಲೆ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿತ್ತು.
ಭಯ ಏನಾದ್ರು ಆಯ್ತಾ?
ಭಯ ಆಯಿತು ಸರ್, ಅಂದರೆ ಅವ್ರು ಜಲ್ ಅಂತ ಬರ್ತಾರಲ್ವಾ ಬೆಂಕಿಯಲ್ಲಿ ಇದಾಗುವಾಗ ನಮಗೆ ಫೀಲ್ ಆಗ್ತಿತ್ತು ಸರ್ ಅದು. ಸೊ ತುಂಬ ಚೆನ್ನಾಗಿತ್ತು, ಎಲ್ಲರೂ ಮೂವಿ ಬಂದು ನೋಡ್ಕೊಂಡು ಹೋಗಿ. Thank you.
Sir, ತುಂಬ ಚೆನ್ನಾಗಿದೆ. ಕತೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾತ್ರ ನಮ್ಮ ಕೋಮಲ್ ಸರ್ದು. ಅಲ್ಲಿ ಒಂದು ಕಡೆ ಮನೇಲಿ ಕೂತ್ಕೊಂಡು ಅಳ್ತಾ ಇರ್ತಾರೆ ತಮ್ಮ ಹೆಂಡ್ತಿನ ನೆನೆಸ್ಕೊಂಡು. ಸೊ ಅಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗು, ತುಂಬ ಆಡಿಯನ್ಸ್ಗೆಲ್ಲ ಕನೆಕ್ಟ್ ಆಗಿಬಿಡುತ್ತೆ ಅದು. ನನಗೆ ಈ ಸಿನಿಮಾದಲ್ಲಿ ಮೆಚ್ಕೊಳ್ಳೋ ಅಂಥದ್ದು ಕೋಮಲ್ ಸರ್ ಆ್ಯಕ್ಟಿಂಗು. ಮತ್ತು ಕಾಸ್ಟಿಂಗ್ ಬಗ್ಗೆ ಬಂದರೆ ಎಲ್ಲ ಬಿಗ್ ಬಾಸ್ ಅವರೇ ಇದ್ದಾರೆ, ಅದೊಂದು ಖುಷಿಯ ವಿಚಾರ. ಈಗ ಎಲ್ರಿಗೂ ಚೆನ್ನಾಗಿ ಪಾತ್ರಗಳು ಸಿಗ್ತಾ ಇದೆ. ಸೊ ಅದೊಂದು ನಮಗೆ ಕನ್ನಡನ ಬೆಳೀತಾ ಇದೆ ಅಂತ ನನ್ನ ಅಭಿಪ್ರಾಯ.
ಅದು ಒಂದು ಹಾರರ್ ಫೀಲ್ ಬಂದಾಗ ಏನ್ ಫೀಲ್ ಆಯ್ತು
ಸರ್? ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇದು ಸಿನಿಮಾ ಹಾರರ್ ಅಂತ. ಬಟ್ ಒಳಗಡೆ ಕೂತಾಗ ತುಂಬ ಹಾರರ್ ಫೀಲ್ ಆಗ್ತಾಯಿತ್ತು ನನಗೆ. ತುಂಬ ಹಾರರ್ ಆಗಿ ಫೀಲ್ ಆಯ್ತು ಸರ್.
ಏನ್ ಹೇಳ್ತೀರಾ ಜನಕ್ಕೆ?
ಏನಿಲ್ಲ, ಎಲ್ಲರೂ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಗೆಲ್ಲಿಸಿ. ಈ ಥರ ಸಿನಿಮಾ ಬರೋದು ಅಪರೂಪ ಆಗಿದೆ. ಈ ಥರ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಕೋಮಲ್ ಸರ್ಗೆ. ಅವ್ರ ಆ್ಯಕ್ಟಿಂಗ್ಗೆ ನಾನು ತುಂಬ ಮೆಚ್ಕೊಂಡಿದ್ದೀನಿ sir. Thank you, thank you.
So ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಸಿನಿಮಾ ಚೆನ್ನಾಗಿದೆ, ಎಲ್ಲ ನೋಡಿ ಸಪೋರ್ಟ್ ಮಾಡಿ.
ಸರ್, ನನಗೆ ಕೋಮಲ್ ಸರು ಮಗು ಬಗ್ಗೆ ಇದನ್ನು ಮಾಡಿದಾಗ, ಮ್ಯಾಮು ಮತ್ತು ಅವರು ವೈಫ್ ಜೊತೆ ಮಾತಾಡಿದಾಗ ನಂಗೆ ಅದು ಎಲ್ಲೋ ಎಮೋಷನ್ನು ನನಗೆ ಟಚ್ ಆಯಿತು. ಹೇಳ್ಬೇಕಂದ್ರೆ ಎಲ್ಲ ಮೂವಿ ಸೂಪರ್ ಆಗಿದೆ, ಕಾಮಿಡಿ ಇದೆ ಮತ್ತು ಫೀಲಿಂಗ್ ಇದೆ ಎಲ್ಲ. ಪ್ರತಿ ಆಲ್ಮೋಸ್ಟು ತುಂಬ ಎಲ್ಲ ಆರ್ಟಿಸ್ಟ್ ಅವರು ಇವರು ಅಂತ ನಾನು ಇದನ್ನು ಮಾಡಲ್ಲ, ಎಲ್ರೂ ತುಂಬ ಎಫೆಕ್ಟ್ ಹಾಕಿದ್ದಾರೆ. ಈ ಮೂವಿ ತುಂಬ ಚೆನ್ನಾಗಿ ಓಡಲಿ, ಎಲ್ಲ ಫ್ಯಾಮ್ಲಿಯವ್ರು ಬಂದುಬಿಟ್ಟು ನೋಡಿ ಪ್ರೋತ್ಸಾಹಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬಂದುಬಿಟ್ಟು ನೋಡಿ ಇದು ಮಾಡಿ ಅಂತ ನಾನು ಹೇಳ್ತೀನಿ.
ಬಟ್ ಅದು ಕೋಣದಿಂದ ಒಂದು ಕಡಿದ್ರೆ ಏನಾಗುತ್ತೆ, ಊರಿಗೆ ಏನಾಗುತ್ತೆ, ತಿರುಗಿ ಎಂಡಿಂಗಲ್ಲಿ ಬಂದು ಊರಿಗೋಸ್ಕರ ಪ್ರಾಣ ತ್ಯಾಗ ಮಾಡ್ತಾರೆ. ನೆಕ್ಸ್ಟ್ ಕುಪ್ಪಂದವರು ಆ್ಯಕ್ಟಿಂಗು, ಡೈರೆಕ್ಟರ್ ಹರಿಕೃಷ್ಣವ್ರದ್ದು, ಬಟ್ ಓವರ್ ಆಲ್ ಫುಲ್ ಪಾಪ ಎಲ್ಲ ಎಫೆಕ್ಟ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಮೂವಿ.
ಕೋಮಲ್ ಅವ್ರದ್ದು ಈ ಕ್ಯಾರೆಕ್ಟರ್ ನೀವು ಎಕ್ಸ್ಪೆಕ್ಟ್ ಮಾಡಿದ್ರ?
ಅಲ್ಲ ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ನಾನು ಎಕ್ಸ್ಪೆಕ್ಟೇಷನ್ ಹೆಂಗೆ ಅಂದರೆ ಅವ್ರದ್ದು ಕಾಮಿಡಿ ಅಂತ ನಾವು ಅನ್ಕೊಂಡಿದ್ದು. ಈಗ ಮಾಮೂಲಿ ಅವ್ರ ಹಿಂದೆ ಎಲ್ಲ ಬರೀದು ಎಲ್ಲ ಕಾಮಿಡಿ ಲೆಕ್ಕನೇ ಬರೋದು. ಬಟ್ ಇಲ್ಲಿ ಅವ್ರ ಕ್ಯಾರೆಕ್ಟ್ರು, ಆ ಗೊಂಬೆ ಕ್ಯಾರೆಕ್ಟ್ರು ಅವ್ರು ಕ್ರಿಯೇಟ್ ಮಾಡಿರೋದು, ಬಟ್ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. But over all super.
ಆ ಕ್ಯಾರೆಕ್ಟರ್ ಅಲ್ಲಿ ಕೋಮಲ್ ಅವ್ರನ್ನ ನೋಡಿದಾಗ ಏನ್ ಅನ್ನಿಸ್ತು ಸರ್?
ಅಲ್ಲ, ಅದನ್ನೇ ಅನ್ಕೊಂಡಲ್ಲ ನಿಮಗೆ ಆ ಕ್ಯಾರೆಕ್ಟ್ರಲ್ಲಿ ಅವರು ಒಳಗಡೆ ಹೋಗಿ ಆ ಕಣ್ಣು ಅದು ವೈಟ್ ಆಗೋದು, ನೆಕ್ಸ್ಟ್ ಓವರ್ ಆಲ್ ಅವ್ರು, ಯಾಕೆಂದರೆ ಈ ಥರ ನನ್ನ ಪ್ರಕಾರ ಯಾವ ಮೂವಿಲೂ ಬಂದಿಲ್ಲ ಅವರು. ಆಲ್ಮೋಸ್ಟು ಈ ಥರ ಯಾವ ಮೂವಿಲೂ ಬಂದಿಲ್ಲ ಅವರು. ಆ ಗೊಂಬೆ ಆ್ಯಕ್ಟಿಂಗು ಅದು ಅದೇ ಡೈರೆಕ್ಟ್ರು ಹೇಳಬೇಕು, ಆ ಕಲೆ ಕ್ರಿಯೇಟ್ ಮಾಡಿ, ಬಟ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ನಾವು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ.
ಥಿಯೇಟರ್ ನೋಡ್ಬೇಕಾದ್ರೆ ಏನಾದ್ರು ಭಯ ಏನಾದ್ರು ಆಯ್ತಾ?
ಏನಿಲ್ಲ, ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್. ಇಡೀ ಫ್ಯಾಮಿಲಿ ಬಂದು ನೋಡೋಂಥ ಒಂದು ಸಿನಿಮಾ. ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಸೀರಿಯಸ್ ಇದೆ, ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಅದ್ಭುತ ಸಿನಿಮಾ.